Hi, namaste everyone. Yes, welcome back to my Sir Education channel. ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ and welcome all of you. We are live ನಾವು, ಜಾಯ್ನ್ ಆಗಿ ಎಲ್ಲರೂ ಕೂಡ. ಆ್ಯಂಡ್ ಪೇಪರ್ 1 ಆ್ಯಂಡ್ PSTRಗೋಸ್ಕರ ಈ ಒಂದು ತರಗತಿಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೀನಿ. ಬಟ್ ಕಂಟಿನ್ಯೂ ಆಗಿರೋದಿಲ್ಲ. ವೀಕಲ್ಲಿ ನಾನು 1 or 2 or 3 class ತಗೋತೀನಿ. ಓಕೆ, 1 ಅಂದರೆ 1 or 2 ಬಹಳ ಕಡಿಮೆ ಆಗತ್ತೆ, 2ರಿಂದ 3 ಕ್ಲಾಸಸ್ಸು. ಬಟ್ ಅದರಲ್ಲಿ 3-4 ಲೆಸನ್ ಅನ್ನ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಹೋಗ್ತೀನಿ. ಓಕೆ, ಕ್ವಿಕ್ ಆಗಿ ಎಲ್ಲರೂ ಕೂಡ ಜಾಯ್ನ್ ಆಗಿ. ಮುಂಚಿತವಾಗಿ ತಿಳಿಸಿರ್ತೀನಿ, don't worry. ಯಾವಾಗ ನಾನು ಕ್ಲಾಸ್ ತಗೋತೀನಲ್ವಾ ಅವಾಗ ಸ್ವಲ್ಪ ಅಡ್ವಾನ್ಸ್ಲಿ ಹೇಳಿರ್ತೀನಿ, ನೀವು ಅದರ ತಕ್ಕಂತೆ ಎಲ್ಲರೂ ಕೂಡ ಜಾಯ್ನ್ ಆಗುವಂತ್ರಿ. ಇಲ್ಲ ಅಂದ್ರೆ ಒಂದು ಪ್ಲೇಲಿಸ್ಟ್ ಮಾಡಿಬಿಡ್ತೀನಿ, ಅದು ನಿಮಗೆ ಆಮೇಲೆ ರಿವಿಷನ್ ಮಾಡ್ಕೊಳಕ್ಕೂ ಹೆಲ್ಪ್ ಆಗತ್ತೆ. ಸರಿ, ಓಕೆ, ಚಿಕ್ಕ ಚಿಕ್ಕ ಲೆಸನ್ಸ್ಗಳಿದಾವೆ, ಸಿಕ್ಕಾಪಟ್ಟೆ ಎಕ್ಸಾಂಪಲ್ಸ್ಗಳು ಎಲ್ಲ ಇದಾವೆ. ಹಾಗಾಗಿ ಕ್ವಿಕ್ ಆಗಿ ಆದಷ್ಟು ಬೇಗ ಎಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದಾವೆ ಈ ಅಧ್ಯಾಯಗಳಲ್ಲಿ ಅಷ್ಟನ್ನು ಕೂಡ ಕವರ್ ಮಾಡ್ತಾ ಹೋಗೋಣ. ಅಂಡ್ ಈ ಅಧ್ಯಾಯಗಳನ್ನು ಕೇವಲ ನೀವು MCQ and question answer ರೂಪದಲ್ಲಿ ಅಷ್ಟೇ ನೆನ್ಪಿಟ್ಕೊಂಡ್ರೆ ನಡೆಯಂಗಿಲ್ಲ. ನೀವು ಒಮ್ಮೆ ಬುಕ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಓಕೆ, 5 to 10 ವರೆಗೆ ಪಠ್ಯ ಪುಸ್ತಕಗಳನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ನನ್ನ ಜೊತೆ ಓದ್ತಾ ಹೋಗ್ಬೇಕು. ನಾನು 6ನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇಫ್ ನನಗೆ ಮುಂದೆ ಟೈಮ್ ಸಿಕ್ಕರೆ ನಾನು 5ನೇ ಕ್ಲಾಸ್ ಕೂಡ ಕಂಪ್ಲೀಟ್ ಮಾಡ್ಕೊಡ್ತೀನಿ. ಬಟ್ 6ನೇ ಕ್ಲಾಸಿಂದ ನೀವು ನನ್ನ ಜೊತೆ ಬುಕ್ ಅನ್ನ ರೀಡ್ ಮಾಡಕ್ ಸ್ಟಾರ್ಟ್ ಮಾಡಿ. ಇವತ್ತು ನಾನು ಎಷ್ಟು ಲೆಸನ್ ಕವರ್ ಮಾಡಿರ್ತೀನಿ, ಅದ್ರ ಮುಂದಿನ ಲೆಸನ್ ಅನ್ನ ನೀವು ನೆಕ್ಸ್ಟ್ ಕ್ಲಾಸ್ ಬರೋ ನಾನು ತಗೋತೀನಲ್ವಾ ಅದಕ್ಕಿಂತ ಮುಂಚೆ ಓದ್ಕೊಂಡ್ ಬರ್ಬೇಕು. ಅಂದ್ರ ಈಸಿ ಆಗತ್ತೆ. ನೀವು ಓದ್ಕೊಂಡಿದ್ದು ಎಷ್ಟು ನೆನಪಲ್ಲಿ ಇದೆ ಅಂತ ನೀವು ಅಲ್ಲಿ ಚೆಕ್ ಮಾಡ್ಕೋಬಹುದಾಗತ್ತ. ಹಾಗೆ ಎಲ್ರು ಪ್ಲೀಸ್ ಲೈಕ್ ಅನ್ನ ಮಾಡಿ ಕ್ಲಾಸ್ ಅನ್ನ ನೋಡ್ತಾ ಹೋಗಿ. ಇವತ್ತು ಯಾರಿಗೂ ಕೂಡ ನೋಟಿಫಿಕೇಶನ್ ಹೋಗಿಲ್ಲ, ಸೊ ಜಾಯ್ನ್ ಆದವ್ರು ಆಗ್ತಾರೆ, ಆಮೇಲೆ ರೆಕಾರ್ಡೆಡ್ ಕೇಳ್ಕೊತಾರೆ. ಓಕೆ, ಸೊ ವಿಜ್ಞಾನ ಅಧ್ಯಾಯ 1, ಆಹಾರದ ಘಟಕಗಳು. ಮೊದಲನೇದಾಗಿ ಪ್ರಶ್ನೆ ಈ ರೀತಿಯಾಗಿದೆ. ಪ್ರತಿಯೊಂದು ಅಡಿಗೆಯು ಪ್ರಾಣಿ ಅಥವಾ ಸಸ್ಯಗಳಿಂದ ದೊರೆಯುವ ಒಂದು ಅಥವಾ ಹೆಚ್ಚು ಘಟಕಗಳಿಂದ ಆಗಿರುತ್ತದೆ. ಈ ಘಟಕಾಂಶಗಳಲ್ಲಿರುವ ಪ್ರಮುಖ ಅಂಶಗಳು ಎಂದರೆ ಅಂತ ಪ್ರಶ್ನೆ ರೀ. ಓಕೆ, ಯಾವುದೇ ಒಂದು ಅಡಿಗೆ ಮಾಡ್ಬೇಕಪ್ಪ ಅಂತಂದ್ರೆ ಅದು ಪ್ರಾಣಿ ಅಥವಾ ಸಸ್ಯಗಳಿಂದ ದೊರೆಯುವ ಒಂದು ಅಥವಾ ಹೆಚ್ಚು ಘಟಕಾಂಶಗಳಿಂದ ನಾವು ಆ ಒಂದು ಅಡಿಗೆ ಪದಾರ್ಥವನ್ನ ತಯಾರು ಮಾಡ್ತೀವಿ. ಓಕೆ, ಸೊ ಈ ಅಡಿಗೆಯಲ್ಲಿ ತಯಾರು ಮಾಡ್ತೀವಲ್ವಾ ಪದಾರ್ಥಗಳನ್ನು ಬಳಸಿ, ಆ ಪದಾರ್ಥಗಳಲ್ಲಿ ಯಾವ ಅಂಶ ಪ್ರಮುಖವಾಗಿ ಇರ್ತದೆ? ಪೋಷಕಗಳು ಇರ್ತಾವೋ, ಆಹಾರಗಳು, ಕೊಬ್ಬು ಮತ್ತು ಪ್ರೋಟೀನ್ ಅಂತ ಇದೆ. ಎಸ್ ರೀ, ವೆರಿ ಗುಡ್. ಪೋಷಕಗಳು ಇರುವಂತದ್ದು ಅಲ್ವಾ, ಪೋಷಕಗಳು ಅಥವಾ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ.
ಈ ಅಂಶಗಳನ್ನು ನಾವು ಪೋಷಕಗಳು ಅಂತ ಕರಿತೀವಿ, ನ್ಯೂಟ್ರಿಯೆಂಟ್ಸ್ ಎಂದು ಕರೆಯುತ್ತೇವೆ. ಕಾರ್ಬೋಹೈಡ್ರೇಟ್ಗಳು ರೀ, ಪ್ರೋಟೀನ್ಗಳು, ಕೊಬ್ಬು, ವಿಟಾಮಿನ್ಗಳು ಮತ್ತು ಖನಿಜಗಳು ನಮ್ಮ ಆಹಾರದಲ್ಲಿರುವಂತಹ ಮುಖ್ಯ ಪೋಷಕಗಳು ಅಲ್ವಾ. ಇವೆಲ್ಲವೂ ಕೂಡ ಪ್ರಮುಖವಾಗಿರುವಂತಹ ನ್ಯೂಟ್ರಿಯೆಂಟ್ಸ್ ರೀ. ನಾನು ಸೈನ್ಸ್ ಬ್ಯಾಕ್ಗ್ರೌಂಡ್ ಟೀಚರ್ ಅಲ್ಲ, ಬಟ್ ಆದಷ್ಟು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ, ಸರಿನಾ? ಎಸ್. ಇದರ ಜೊತೆಗೆ ನಮ್ಮ ದೇಹಕ್ಕೆ ಅವಶ್ಯಕವಾದ ನಾರು ಪದಾರ್ಥ ಮತ್ತು ನೀರನ್ನು ಸಹ ಆಹಾರ ಒಳಗೊಂಡಿರುತ್ತದೆ. ಓಕೆ, ಇದರ ಜೊತೆಗೆ ಅಂದ್ರೆ ಈ ಪೋಷಕಗಳ ಜೊತೆಗೆ ನಾವು ನೀರು ಮತ್ತು ನಾರಿನ ಪದಾರ್ಥಗಳನ್ನು ಕೂಡ ನಾವು ನಮ್ಮ ದೇಹಕ್ಕೋಸ್ಕರ ಸೇವನೆಯನ್ನ ಮಾಡ್ತಾ ಹೋಗ್ತೀವ್ರಿ. ನೆಕ್ಸ್ಟ್ ನೋಡಿ ಪ್ರಶ್ನೆ. ಓಕೆ, ಕ್ವಶನ್ ನೋಡಿ. ನಮಸ್ತೆ, ಹೇಗಿದೆಯಾ ರಾನೋಜಿ? ನಮ್ಮ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟ್ಗಳು ಮುಖ್ಯವಾಗಿ ಈ ಕೆಳಗಿನ ಯಾವ ರೂಪದಲ್ಲಿ ಕಂಡುಬರುತ್ತದೆ? ನಮ್ಮ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟ್ಗಳು ಮುಖ್ಯವಾಗಿ ಈ ಕೆಳಗಿನ ಯಾವ ರೂಪದಲ್ಲಿ ಕಂಡುಬರುತ್ತದೆ? ಪಿಷ್ಟದ ರೂಪದಲ್ಲಿ, ಪಿಷ್ಟ ಮತ್ತು ಶರ್ಕರಗಳ ರೂಪದಲ್ಲಿ, ಪಿಷ್ಟ ಮತ್ತು ಕೊಬ್ಬಿನ ರೂಪದಲ್ಲಿ, ಪ್ರೋಟೀನ್ ಮತ್ತು ಕೊಬ್ಬು ರೂಪದಲ್ಲಿ. ಎಸ್ ರೀ, ನಮ್ಮ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟ್ಗಳು ಮುಖ್ಯವಾಗಿ ಯಾವ ರೂಪದಲ್ಲಿ ಕಂಡುಬರುತ್ತವೆ? ವೆರಿ ನೈಸ್, ಪಿಷ್ಟ ಮತ್ತು ಶರ್ಕರ ರೂಪದಲ್ಲಿ. ಆಪ್ಷನ್ ಬಿ ಹಾಕಿ, ಪಿಷ್ಟ ಮತ್ತು ಶರ್ಕರಗಳ ರೂಪದಲ್ಲಿ. ನಮ್ಮ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟ್ಗಳು ಮುಖ್ಯವಾಗಿ ಪಿಷ್ಟ ಮತ್ತು ಶರ್ಕರಗಳ ರೂಪದಲ್ಲಿ ಕಂಡುಬರುತ್ತದೆ. ಮುಖ್ಯವಾಗಿ ಪಿಷ್ಟ ಮತ್ತು ಶರ್ಕರ ರೂಪದಲ್ಲಿ ಕಾರ್ಬೋಹೈಡ್ರೇಟ್ಗಳು ಕಂಡುಬರುತ್ತವೆ. ಒಂದು ಆಹಾರ ಪದಾರ್ಥದಲ್ಲಿ ಪಿಷ್ಟ ಇರುವುದೇ ಎಂದು ನಾವು ಸುಲಭವಾಗಿ ಪರೀಕ್ಷೆ ಮಾಡ್ಕೋಬಹುದ್ರಿ. ಅಂದ್ರೆ ನಾವ್ ಯಾವಾಗ ಯಾವ್ದಾದ್ರೂ ಆಹಾರವನ್ನ ಏನ್ ಸೇವನೆ ಮಾಡ್ತಿರ್ತೀವಲ್ವಾ, ಆ ಆಹಾರದಲ್ಲಿ ಪಿಷ್ಟ ಅಥವಾ ಶರ್ಕರ ಇದೆಯೋ ಅನ್ನೋದನ್ನ ನಾವು ಸುಲಭವಾಗಿ ಪರೀಕ್ಷೆ ಮಾಡಬಹುದು. ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದ ಬೇಯಿಸಿದ ಆಹಾರ ರೀ, ಅಂಡ್ ಅದಕ್ಕೆ 2-3 ಹನಿ ದುರ್ಬಲ ಅಯೋಡಿನ್ ದ್ರಾವಣವನ್ನ ಅದರ ಮೇಲೆ ಹಾಕಿ ಆಹಾರ ಪದಾರ್ಥದ ಬಣ್ಣದಲ್ಲಿ ಅದು ಕಪ್ಪು ಮಿಶ್ರಿತ ನೀಲಿ ಬಣ್ಣವು ಪಿಷ್ಟದ ಇರುವಿಕೆಯನ್ನ ಸೂಚಿಸ್ತದೆ. ಅಥವಾ ಬಣ್ಣ ಚೇಂಜ್ ಆಗ್ಲಿಕ್ಕಂದ್ರೆ ಓಕೆ ಇಲ್ಲ ಅಂತ ತಿಳ್ಕೊಂಡ್ಬಿಡ್ರಿ. ಇಫ್ ಆ ಆಹಾರ ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗಿದ್ರೆ ಆ ಆಹಾರದಲ್ಲಿ ಪಿಷ್ಟ ಇದೆ ಅಂತ ನೀವು ಸೂಚನೆ ಮಾಡ್ಕೋಬಹುದು. ಓಕೆನಾ? ಎಸ್, ಇಷ್ಟ ತಿಳ್ಕೊಂಡು ಮುಂದಕ್ಕೆ ಹೋಗೋಣ್ರಿ. ಮೇನ್ ನಮ್ ಪಾಯಿಂಟ್ ಇದು ಆಗಿತ್ತು, ಕಾರ್ಬೋಹೈಡ್ರೇಟ್ಗಳು. ನೆಕ್ಸ್ಟ್ ಕ್ವಶನ್ ನೋಡಿ, ಓದೋಣ್ರಿ ಅದನ್ನು ಕೂಡ. ನಮ್ಮ ದೇಹಕ್ಕೆ ಈ ಕೆಳಗಿನ ಯಾವುದು ಮುಖ್ಯವಾಗಿ ಶಕ್ತಿಯನ್ನ ಒದಗಿಸುತ್ತವೆ?
ನಮ್ಮ ದೇಹಕ್ಕೆ ಮುಖ್ಯವಾಗಿ ಈ ಕೆಳಗಿನ ಯಾವುದು ಶಕ್ತಿಯನ್ನ ಒದಗಿಸ್ತದ್ರಿ? ವಿಟಾಮಿನ್ಸ್ಗಳು, ಕಾರ್ಬೋಹೈಡ್ರೇಟ್ಗಳು, ಲಿಪಿಡ್ ಮತ್ತು ದಿನನಿತ್ಯದ ಆಹಾರ. ನಮ್ಮ ದೇಹಕ್ಕೆ ಈ ಕೆಳಗಿನ ಯಾವುದು ಮುಖ್ಯವಾಗಿ ಶಕ್ತಿಯನ್ನ ಒದಗಿಸ್ತೈತೆಪ್ಪ ಅಂದ್ರೆ ವೆರಿ ನೈಸ್, ಕಾರ್ಬೋಹೈಡ್ರೇಟ್ಗಳು. ಹಾ, ಕಾರ್ಬೋಹೈಡ್ರೇಟ್. ಹಾ, ಇಲ್ಲಿ ಕೊಬ್ಬು ಕೊಟ್ಟಿಲ್ಲ ನಾನು, ಹಾಗಾಗಿ ಓನ್ಲಿ ಕಾರ್ಬೋಹೈಡ್ರೇಟ್ ಆಪ್ಷನ್ ಅಲ್ಲಿ ಇದೆ, ನೀವು ಕಾರ್ಬೋಹೈಡ್ರೇಟ್ಗಳು ಹಾಕಿ. ಕೊಬ್ಬು ಆಲ್ಸೋ ಕಾರ್ಬೋಹೈಡ್ರೇಟ್ಗಳು. ಕೊಬ್ಬು ಸಹ ನಮಗೆ ಶಕ್ತಿಯನ್ನ ಕೊಡುತ್ತದೆ. If option ಅಲ್ಲಿ ಕಾರ್ಬೋಹೈಡ್ರೇಟ್ ಅಂಡ್ ಕೊಬ್ಬು ಇತ್ತಂದ್ರೆ ಓಕೆ, ಅದನ್ನ ನೀವು ಚೂಸ್ ಮಾಡಬಹುದು. A or B, carbohydrate A, ಕೊಬ್ಬು 2 ಅಂತಿದ್ರೆ ಎ ಆರ್ ಬಿ ಎರಡು ಚೂಸ್ ಮಾಡಬಹುದು ಆಪ್ಷನ್ಸ್ ಇದ್ದು ಅಂದ್ರ. ಸರಿನಾ? ಗುಡ್. ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನಾಂಶವನ್ನ ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನ ನಾವು ಶಕ್ತಿಯನ್ನ ಕೊಡುವ ಆಹಾರ ಪದಾರ್ಥಗಳು ಅಂತಲೂ ಕೂಡ ಕರೀಲಾಗ್ತದ. ಸರಿನಾ? ಎಸ್ ರೀ, ತಿಳ್ಕೊಂಡು ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು ನಮಗ್ ಶಕ್ತಿ ಕೊಡುವಂತ ಆಹಾರ ಪದಾರ್ಥಗಳು. ನಾನು ಅಗೇನ್ ಹೇಳ್ತಾ ಇದ್ದೀನಿ, ಒನ್ಸ್ ನೀವು ಓಕೆ 1 or 2 time ನೀವು ಬುಕ್ ರೀಡ್ ಮಾಡ್ತಾನೆ ಇರ್ಬೇಕು ಕಂಪಲ್ಸರಿ. ಆಮೇಲೆ ಕ್ವಶನ್ ಆನ್ಸರ್ ಬನ್ನಿ. ಡೈರೆಕ್ಟ್ ನೀವು ಕ್ವಶನ್ ಆನ್ಸರ್ ಬರಕ್ ಹೋಗ್ಬೇಡ್ರಿ. ಯಾರು specially PSTR and paper 1 try ಮಾಡ್ತಾ ಇದ್ದೀರಿ, ನಿಮಗ್ ಹೇಳ್ತಾ ಇರೋದು. ಈ ಕೆಳಗಿನ ಯಾವುದನ್ನ ದೇಹ ನಿರ್ಮಾಣಕಾರಕ ಆಹಾರ ಪದಾರ್ಥಗಳು ಎಂದು ಕರೆಯುತ್ತೇವೆ? ಇದು ನಿಮ್ಮ GPST ಇಲ್ಲ, TET ಒಳಗ್ ಕೇಳ್ಯಾರ ಪೇಪರ್ 1 ಒಳಗ. ದೇಹ ನಿರ್ಮಾಣಕಾರಕ ಆಹಾರ ಪದಾರ್ಥಗಳು ಎಂದು ಕರೆಯುತ್ತೇವೆ. ಕಾರ್ಬೋಹೈಡ್ರೇಟ್ಗಳು, ಲಿಪಿಡ್ಗಳು, ಪ್ರೋಟೀನ್ ಮತ್ತು ವಿಟಾಮಿನ್. ನೋಡಿ, ದೇಹ ನಿರ್ಮಾಣಕಾರಕ, ವೆರಿ ಗುಡ್. ಎಸ್ ರೀ, ಡೆಫಿನೆಟ್ಲಿ ಇದನ್ನ ಓಕೆ, ಯಾರು ಜಿಮ್ ಅದೆಲ್ಲ ಹೋಗ್ತಿರ್ತಾರ ನೋಡ್ರಿ, ಬಾಡಿ ಬಿಲ್ಡಿಂಗ್ ಮಾಡೋರು ಬೇಸಿಕಲಿ ಪ್ರೋಟೀನ್ ಗಳನ್ನ ತಗೋತಿರ್ತಾರೆ ಅಲ್ವಾ? ಪ್ರೋಟೀನ್ ಗಳನ್ನ ತಗೋತಿರ್ತಾರೆ. ಹಾ, ಎಗ್ಸ್, ಲಾಟ್ಸ್ ಆಫ್ ಸೋರ್ಸಸ್ ಇದಾವೆ. ಪ್ರೋಟೀನ್ ಏನ್ ಕಡಿಮೆ ಸೋರ್ಸಸ್ ಇಲ್ಲ. ಓಕೆ, ರಗೂಡ್ ಸೋರ್ಸಸ್ ಇದಾವ್ರಿ ಇವೆಲ್ಲ. ಹಾಲು, ಮೊಸರು ಅಲ್ವಾ, ಲ್ಯಾಕ್ಟಿಕ್ ಒಳಗೂ ಕೂಡ ಪ್ರೋಟೀನ್ಗಳು ದೊರೀತದ ನಮಗ, ಪನೀರ್. ಸೊ ಎಸ್ ರೀ, ದೇಹ ನಿರ್ಮಾಣಕಾರಕ ಆಹಾರ ಪದಾರ್ಥಗಳು ಎಂದು ಕರಿತೀವಿ. ಪ್ರೋಟೀನ್ ಗಳನ್ನ ನೆನ್ಪಿಟ್ಕೋರಿ. ಪ್ರೋಟೀನ್ಗಳು ನಮ್ಮ ದೇಹದ ಬೆಳವಣಿಗೆಗೆ ಮತ್ತು ದುರಸ್ತಿಗೆ ಪ್ರೋಟೀನ್ಗಳು ಅವಶ್ಯಕ. ಅನೇಕ ಸಲ ಪ್ರೋಟೀನ್ಗಳನ್ನ ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನ ದೇಹ ನಿರ್ಮಾಣಕ, ಓಕೆ, ದೇಹ ನಿರ್ಮಾಣಕಾರಕ ಆಹಾರ ಪದಾರ್ಥಗಳು ಎಂದು ಕರಿತೀವಿ. ದೇಹ ವರ್ಧಕಗಳು ಅಂತಾನು ಕೂಡ ಕರಿತೀವಿ, ನೆನ್ಪಿಟ್ಕೋರಿ. ದೇಹ ನಿರ್ಮಾಣಕಾರಕ, ದೇಹವರ್ಧಕಗಳು ಅಂತಾನು ಕೂಡ ಕರಿತೀವಿ. ಯಾವ್ದನ್ರಿ? ಪ್ರೋಟೀನ್ಗಳನ್ನ. ಕ್ಲಾಸ್ ಮಾಡಲ್ಲ ಅನ್ಕೊಂಡ್ರ ಲಕ್ಷ್ಮಿ, ಹೈಲಿ ಇಂಪಾಸಿಬಲ್. ಒನ್ಸ್ ನಾವು ಕಮಿಟ್ಮೆಂಟ್ ಕೊಟ್ಟು ಅಂದ್ರೆ ಅದನ್ನು ಫುಲ್ಫಿಲ್ ಮಾಡಬೇಕಾಗ್ತದ, ಅದರ್ವೈಸ್ ನಡೆಯಂಗಿಲ್ಲ. ನಮ್ಮ ಕಣ್ಣುಗಳು ಮತ್ತು ಚರ್ಮವನ್ನ ಈ ಕೆಳಗಿನ ಯಾವ ವಿಟಾಮಿನ್ ಆರೋಗ್ಯವಾಗಿಡುತ್ತದೆ?
<laughs> ಎಸ್, ಡೆಫಿನೆಟ್ಲಿ ಅವು ದೇಹವರ್ಧಕಗಳು ಆಗಿದಾವು, ಅದನ್ನು ಕೂಡ ಕರೆಕ್ಟೇ. ಪಾನಿಪುರಿ, ಗೋಬಿ ಮಂಚೂರಿ ಕೂಡ ದೇಹವರ್ಧಕಗಳು, ಬಟ್ ಬೇರೆ ರೀತಿಯಲ್ಲಿ ಅಲ್ವಾ, ಕೊಬ್ಬು. ಎಸ್, ಅದು ಬೇರೆ ರೀತಿಯ ದೇಹವರ್ಧಕ ಮಾಡ್ಬಿಡ್ತಾರೆ, ಬಲೂನ್ ತರ ಫುಲಾಯಿಸ್ ಬಿಡ್ತದ ನಿಮಗ. ವಿಟಾಮಿನ್ ಎ ರೀ, ಬಿ, ಸಿ, ಡಿ ನೋಡಿ. ಈ ಕೆಳಗಿನ ಯಾವ ವಿಟಾಮಿನ್ ಕಣ್ಣುಗಳು ಮತ್ತು ಚರ್ಮವನ್ನ ಆರೋಗ್ಯವಾಗಿಡಕ್ ಹೆಲ್ಪ್ ಆಗ್ತದಪ್ಪ ಅಂದ್ರೆ ಡೆಫಿನೆಟ್ಲಿ ವಿಟಾಮಿನ್ ಎ ಅಲ್ವಾ? Vitamin A, vitamin A. ರೋಗಗಳು ಬರದಂತೆ ನಮ್ಮ ದೇಹವನ್ನ ರಕ್ಷಿಸಲು ವಿಟಾಮಿನ್ಗಳು ಸಹಾಯ ಮಾಡ್ತಾವ್ರಿ. ವಿಟಾಮಿನ್ಗಳು ಯಾವ್ದಕ್ಕೆ ಹೆಲ್ಪ್ ಮಾಡ್ತಾವಪ್ಪ ಅಂತಂದ್ರೆ ನಮ್ಮ ದೇಹಕ್ಕೆ, ಓಕೆ, ಯಾವುದೇ ರೀತಿಯ ರೋಗಗಳು ಬರಬಾರ್ದು ಅಲ್ವಾ, ಯಾವುದೇ ರೀತಿಯ ಡಿಸೀಸ್ ಅಟ್ಯಾಕ್ ಆಗ್ಬಾರ್ದು ಅಂತ ಹೇಳಿ ರಕ್ಷಣೆ ಮಾಡುವಂತವು ವಿಟಾಮಿನ್ಸ್ಗಳು. ನಮ್ಮ ಕಣ್ಣುಗಳು, ಮೂಳೆಗಳು, ಹಲ್ಲುಗಳು ಮತ್ತು ದವಡೆಗಳನ್ನ ಆರೋಗ್ಯವಾಗಿಡ್ಬೇಕಪ್ಪ ಅಂತಂದ್ರೆ ಎಸ್, ವಿಟಾಮಿನ್ಸ್ಗಳು ಸಹಾಯವನ್ನ ಮಾಡುತ್ತವೆ. ರೈಟ್ ರೀ, ವಿಟಾಮಿನ್ ಎ ನೆನ್ಪಿಟ್ಕೋರಿ. ನೆಕ್ಸ್ಟ್ ಕ್ವಶನ್ ನೋಡಿ. ಈ ಕೆಳಗಿನ ಯಾವ ಪದಾರ್ಥದಲ್ಲಿ ವಿಟಾಮಿನ್ ಸಿ ಉತ್ಕೃಷ್ಟವಾಗಿ ದೊರೆಯುತ್ತದೆ? ಈ ಕೆಳಗಿನ ಯಾವ ಪದಾರ್ಥದಲ್ಲಿ ವಿಟಾಮಿನ್ ಸಿ ಉತ್ಕೃಷ್ಟವಾಗಿ ದೊರೆಯುತ್ತದೆ? ಎಸ್, ಸಿಟ್ರಿಕ್ ಆಸಿಡ್ ಇರುವಂತ ಆಲ್ಮೋಸ್ಟ್ ಪದಾರ್ಥಗಳಲ್ಲಿ ವಿಟಾಮಿನ್ ಸಿ ಸಿಗ್ತದ ನಮಗ. ಸೊ ಅದರಲ್ಲಿ ನೆಲ್ಲಿಕಾಯಿ ಆಗಿರ್ಬೋದು, ನಿಂಬೆ, ಟೊಮ್ಯಾಟೊ ಅಲ್ವಾ, ಆಪ್ಷನ್ ಬಿ ಹಾಕಿ. ಹುಳಿ ಅಂಶ. ಸೊ ನೆಲ್ಲಿಕಾಯಿ, ನಿಂಬೆ, ಟೊಮ್ಯಾಟೊ ನೋಡ್ಕೊಳ್ರಿ. ವಿಟಾಮಿನ್ ಸಿ ಸಿಗುವಂತಹ ಆಹಾರ ಪದಾರ್ಥಗಳು ಮತ್ತು ಆಕಾರಗಳು. ಯಾವ್ಯಾವ ಆಹಾರ ಪದಾರ್ಥಗಳಲ್ಲಿ ವಿಟಾಮಿನ್ ಸಿ ಸಿಗತ್ತೆ? ಕಿತ್ತಳೆ, ನಿಂಬೆ, ಟೊಮ್ಯಾಟೊ, ನೆಲ್ಲಿಕಾಯಿ, ಸೀಬೆಕಾಯಿ, ಹಸಿ ಮೆಣಸಿನಕಾಯಿ ಇತ್ಯಾದಿ. ಇವುಗಳಲ್ಲಿ ನಮ್ಗೆ ಪ್ರಮುಖವಾಗಿ.